ಓಂ ಶ್ರೀ ಕೊಲ್ಲೂರು ಮೂಕಾಂಬಿಕಾಯ ನಮಃ. ಪ್ರಿಯ ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ತಾಂತ್ರಿಕ್ ಎಂ ಪಿ ನಾಯಕ್. ವೀಕ್ಷಕರೇ, ನಿಮ್ಮ ಜೀವನದಲ್ಲಿ ಎಷ್ಟೋ ಕಷ್ಟಗಳಿಂದ ನೊಂದು ಬೆಂದು ಕಣ್ಣೀರು ಹಾಕಿದ್ರು ಕೂಡ ಸ್ವಂತ ನಿಮ್ಮ ಮನೆ ದೇವರ ಅನುಗ್ರಹಗಳೇ ನಿಮಗೆ ಸಿಗ್ತಾ ಇಲ್ವಾ? ಎಷ್ಟೋ ಕಷ್ಟ ಕಾರ್ಪಣ್ಯಗಳಿದ್ರು ಕೂಡ ಮನೆ ದೇವರ ಆಶೀರ್ವಾದ ನಿಮ್ಮ ಮೇಲೆ ಇಲ್ವಾ? ಅಥವಾ ಯಾವಾಗಲೋ ಕಟ್ಟಿಕೊಂಡಂತ ಒಂದು ಹರಕೆಗಳನ್ನ ತೀರಿಸದೆ ಈಗ ಮರ್ತು ಹೋಗಿಬಿಟ್ಟಿದ್ದೀರಾ? ಹಾಗಾದರೆ ಚಿಂತೆ ಮಾಡಬೇಡಿ. ಇವತ್ತಿನ ವಿಶೇಷವಾದ ಸಂಚಿಕೆಯಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇರುವಂತಹ ಈ ಒಂದು ಸರಳ ಮತ್ತು ಸುಲಭ ರೆಮಿಡಿಯನ್ನ ನೀವು ಮನೆಯಲ್ಲೇ ಮಾಡಿದ್ದಂತಾದ್ರೆ ಖಂಡಿತವಾಗ್ಲೂ ನಿಮ್ಮ ಮನೆ ದೇವರ ಅನುಗ್ರಹ ಮತ್ತು ಆಶೀರ್ವಾದ ಕೂಡ ನೀವು ಪಡ್ಕೊಳ್ಬಹುದು. ವೀಕ್ಷಕರೇ, ಈ ಒಂದು ತಂತ್ರಸಾರ ನಿಮಗೆ ಅರ್ಥ ಆಗದೇ ಇದ್ದಲ್ಲಿ ಅಥವಾ ಇದರ ಬಗ್ಗೆ ಹೆಚ್ಚಿನ ಮಾಹಿತಿಗಳು ಬೇಕಾಗಿದ್ದಲ್ಲಿ ಕೆಳಗಡೆ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರುವಂತಹ ಈ ನಂಬರಿಗೆ ನೀವು ಕರೆ ಮಾಡಬಹುದು. ವೀಕ್ಷಕರೇ, ಬಹುಮುಖ್ಯವಾಗಿ ಮನೆ ದೇವರಾಗಿರ್ಬೋದು ಅಥವಾ ಮನೆ ದೇವರ ವಾರವನ್ನು ನಾವು ತಿಳ್ಕೋಬೇಕಾಗತ್ತೆ. ಕೆಲವರಿಗೆ ತಮ್ಮ ಮನೆ ದೇವರು ಯಾವುದು ಅನ್ನುವುದನ್ನು ಅರಿವೇ ಇರೋದಿಲ್ಲ. ಅದಕ್ಕೋಸ್ಕರ ಹಿರಿಯರ ಹತ್ರ ಆಗಿರ್ಬೋದು, ಸೂಕ್ಷ್ಮ ಜನಗಳ ಹತ್ರ ಆಗಿರ್ಬೋದು, ಇದರ ಬಗ್ಗೆ ನೀವು ತಿಳ್ಕೋಬೇಕಾಗುತ್ತೆ. ಈಗ ಶ್ರೀ ಆಂಜನೇಯ ಸ್ವಾಮಿ ನಿಮ್ಮ ಮನೆ ದೇವರಾಗಿದ್ರೆ ಈ ಒಂದು ವಿಧಾನವನ್ನ ಶನಿವಾರದ ದಿವಸ ನೀವು ಮಾಡ್ಬೇಕಾಗ್ತದೆ. ಅಥವಾ ಶಿವದೇವರಾಗಿರ್ಬೋದು ಅಥವಾ ರುದ್ರದೇವರು, ಮಹಾದೇವ, ಮುನೇಶ್ವರ ಸ್ವಾಮಿ, ಈ ರೀತಿ ನಿಮ್ಮ ಮನೆ ದೇವರಾಗಿದ್ರೆ ಈ ಒಂದು ತಂತ್ರಸಾರವನ್ನ ನೀವು ಸೋಮವಾರ ಮಾಡಬೇಕು. ಅಥವಾ ದೇವಿ ಆಗಿರ್ಬೋದು, ಲಕ್ಷ್ಮೀ ದೇವಿ, ಇಂತಹ ಒಂದು ಯಾವುದಾದ್ರೂ ನಿಮ್ಮ ಮನೆ ದೇವರಾಗಿತ್ತೆ ಅಂತ ಆದ್ರೆ ಈ ಒಂದು ಸರಳ ತಂತ್ರವನ್ನ ನೀವು ಮಂಗಳವಾರ ಮತ್ತು ಶುಕ್ರವಾರ ಮಾಡ್ಬೇಕಾಗತ್ತೆ. ವೀಕ್ಷಕರೇ, ಈ ತಂತ್ರಸಾರಗಳನ್ನ ನೀವು ಮಾಡ್ಬೇಕಾಗುತ್ತೆ ಹೇಳಿದ್ರೆ ಒಂದು ವೀಳ್ಯದೆಲೆ ಮತ್ತು ಒಂದು ಬೆಲ್ಲ, ಅಚ್ಚು ಬೆಲ್ಲ, ಇದನ್ನ ನೀವು ರೆಡಿ ಮಾಡ್ಕೊಳ್ಬೇಕಾಗುತ್ತೆ. ಇದನ್ನ ಸರಿಯಾಗಿ ಬ್ರಾಹ್ಮಿ ಮುಹೂರ್ತ ದಿವಸ ಈ ಒಂದು ತಂತ್ರಸಾರಗಳನ್ನು ನೀವು ಮಾಡಬೇಕು. ಬೆಲ್ಲದ ದೀಪವನ್ನ ಹಚ್ಚಿ ಆ ದೀಪವನ್ನ ವೀಳ್ಯದೆಲೆ ಸಮೇತ ನಿಮ್ಮ ಅಂಗೈಯಲ್ಲಿ ಇಟ್ಟು ನಿಮ್ಮ ಮನೆ ದೇವರಿಗೆ ಇಪ್ಪತ್ತೊಂದು ಆರತಿಯನ್ನ ಅಥವಾ ಇಪ್ಪತ್ತೊಂದು ಬಾರಿ ದೀಪವನ್ನ ನೀವು ಬೆಳಗಬೇಕಾಗುತ್ತೆ. ಇದನ್ನ ನೀವು ಬ್ರಾಹ್ಮಿ ಮುಹೂರ್ತದಲ್ಲೇ ಮಾಡ್ಬೇಕಾಗ್ತದೆ. ಆಯಾಯ ವಾರದ ದಿನದಲ್ಲೇ, ನಿಮ್ಮ ಮನೆ ದೇವರ ವಾರದ ದಿನದಲ್ಲೇ ಬ್ರಾಹ್ಮಿ ಮುಹೂರ್ತದಲ್ಲಿ ಇಪ್ಪತ್ತೊಂದು ಬಾರಿ ಬೆಲ್ಲದ ದೀಪವನ್ನ, ಅಚ್ಚು ಬೆಲ್ಲದ ದೀಪವನ್ನ ನೀವು ವೀಳ್ಯದೆಲೆ ಮೇಲೆ ಇಟ್ಕೊಂಡು ಅದನ್ನ ನಿಮ್ಮ ಅಂಗೈಯ ಮೇಲೆ ಇಟ್ಟುಕೊಂಡು ಇಪ್ಪತ್ತೊಂದು ಬಾರಿ ನೀವು ಮನೆಯಲ್ಲಿ ದೀಪಾರಾಧನೆ ಆಗಿರ್ಬೋದು, ದೀಪವನ್ನು ಬೆಳಗಿದ್ದಂತಾಗಿದ್ರೆ ಖಂಡಿತವಾಗ್ಲೂ ವೀಕ್ಷಕರೇ, ನಿಮ್ಮ ಯಾವುದೇ ಕಷ್ಟ ಕಾರ್ಪಣ್ಯಗಳಿದ್ರೂ ಕೂಡ ಅದು ನಿಮ್ಮ ವಿಚಾರದಿಂದ ಎಲ್ಲವೂ ಕೂಡ ದೂರ ಆಗಿ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ಅನ್ನುವಂಥದ್ದು ಖಂಡಿತವಾಗ್ಲೂ ಹಂಡ್ರೆಡ್ ಪರ್ಸೆಂಟ್ ಅಷ್ಟು ಬಂದೇ ಬರ್ತದೆ. ಹಾಗಾದ್ರೆ ಈ ತಂತ್ರಸಾರಗಳನ್ನು ನೀವು ಮಾಡಿ ನಿಮ್ಮ ಮನೆ ದೇವರ ಆಶೀರ್ವಾದಗಳನ್ನ ಪಡ್ಕೊಂಡು ನಿಮ್ಮ ಮನೆ ದೇವರನ್ನ ನಿಮ್ಮ ಮನೆಗೆ ಬರಮಾಡಿಕೊಳ್ಳಬೇಕು. ಖಂಡಿತವಾಗ್ಲೂ ವೀಕ್ಷಕರೇ, ಈ ಒಂದು ತಂತ್ರಸಾರಗಳನ್ನು ಮಾಡಿ ನಿಮ್ಮ ಜೀವನದಲ್ಲಿರ್ತಕ್ಕಂಥ ಯಾವುದೇ ತೊಂದರೆಗಳು, ತಾಪತ್ರಗಳು ಏನೇ ಇದ್ರೂ ಕೂಡ ಸ್ವತಃ ನಿಮ್ಮ ಮನೆ ದೇವರ ಅನುಗ್ರಹದಿಂದಲೇ ಎಲ್ಲವೂ ಕೂಡ ಶಾಶ್ವತ ರೀತಿಯಲ್ಲಿ ಪರಿಹಾರ ಆಗುತ್ತೆ.
ಇದೇ ರೀತಿಯಾಗಿ ಹೆಚ್ಚಿನ ಮಾಹಿತಿಗಳು, ಹೆಚ್ಚಿನ ವಿಡಿಯೋಗಳು ಅಥವಾ ಇದರ ಬಗ್ಗೆ ಹೆಚ್ಚಿನ ಮಾಹಿತಿಗಳು ಬೇಕು ಅಂತ ಆದಲ್ಲಿ ಕೆಳಗಡೆ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರುವಂತಹ ಈ ನಂಬರಿಗೆ ಕರೆ ಮಾಡಬಹುದು ಮತ್ತು ಈ ಚಾನೆಲ್ ಅನ್ನ ನೀವು ಸಬ್ಸ್ಕ್ರೈಬ್ ಮಾಡಬಹುದು. ನಮಸ್ಕಾರ.